Hi friends, welcome back to my channel. ಇವತ್ತಿನ ರೆಸಿಪಿ ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರುವಂತಹ ರಾಗಿ ಮುದ್ದೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಕಪ್ಪಿನಷ್ಟು ರಾಗಿ ಹುಡಿ ತಗೊಂಡಿದ್ದೇನೆ ಈ ಕಪ್ಪಿನ ಅಳತೆಯಲ್ಲಿ. ಅದೇ ರೀತಿ ಇದೇ ಕಪ್ಪಿನ ಅಳತೆಯಲ್ಲಿ 4 ಕಪ್ಪಿನಷ್ಟು ನೀರು ಕೂಡ ತಗೊಂಡಿದ್ದೇನೆ. ನೆಕ್ಸ್ಟ್ ಒಂದು ಅಗಲವಾದ ಪಾತ್ರೆಯನ್ನು ತಗೊಳ್ಳಿ. ತಗೊಂಡ ನಂತರ ಅದಕ್ಕೆ ನಾವು ತೆಗೆದಿಟ್ಟಿರುವಂತಹ 4 ಕಪ್ ನೀರು ಉಂಟಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಸೇರಿಸಿದ ನಂತರ 2 ಟೇಬಲ್ ಸ್ಪೂನ್ನಷ್ಟು ರಾಗಿ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟು ಗಂಟು ರೀತಿಯಲ್ಲಿ ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಸೇರಿಸಿಕೊಂಡು ಈ ಥರದ ಒಂದು ಮರದ ಸ್ಪ್ಯಾಚುಲ ಇದ್ದರೆ ಒಳ್ಳೆಯದು. ಈ ಮರದ ಸ್ಪ್ಯಾಚುಲದಲ್ಲಿ ನಮಗೆ ನೆಕ್ಸ್ಟ್ ರಾಗಿ ಮುದ್ದೆ ಮಿಕ್ಸ್ ಮಾಡಲಿಕ್ಕೆ ಇರುವಂಥದ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸನ್ನು ಆನ್ ಮಾಡಿಕೊಳ್ಳಿ. ಗ್ಯಾಸನ್ನು ಆನ್ ಮಾಡಿದ ನಂತರ ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಮರದ ಸ್ಪ್ಯಾಚುಲ ಇದ್ದರೆ ಒಳ್ಳೆಯದು. ಇದು ಒಳ್ಳೆ ರೀತಿಯಲ್ಲಿ ಕುದಿ ಬರಬೇಕು. ಕುದಿ ಬರುವಾಗ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಸ್ಪ್ಯಾಚುಲವನ್ನು ತೆಗಿಬಾರ್ದು. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ಕುದಿ ಬರುವಾಗ ಇದಕ್ಕೆ ನಾವು ತೆಗೆದಿಟ್ಟಿರುವಂತಹ 2 ಕಪ್ ರಾಗಿ ಹುಡಿ ಉಂಟಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಈ ರೀತಿ ಎಲ್ಲ ಹುಡಿ ಹಾಕಿದ ಕೂಡಲೇ ಇದನ್ನು ಮಿಕ್ಸ್ ಮಾಡಲಿಕ್ಕೂ ಹೋಗಬೇಡಿ. ಇದು ಚೆನ್ನಾಗಿ ಬಾಯ್ಲ್ ಆಗಿ ಈ ಥರ ನೀರು ಮೇಲೆ ಬಂದ ನಂತರವೇ ನೀವೇನು ಮಾಡಬೇಕು, ಸ್ಪ್ಯಾಚುಲದ ಸಹಾಯದಿಂದ ಮೆಲಾಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಹೀಗೆ ಮೆಲಾಗೆ ಮಿಕ್ಸ್ ಮಾಡಿ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಗಟ್ಟಿಯಾಗಿ ಅದರ ಕೈಯನ್ನು ಹಿಡ್ಕೊಂಡು ಚೆನ್ನಾಗಿ ಸ್ಪ್ಯಾಚುಲದ ಸಹಾಯದಿಂದ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರ ಒಳ್ಳೆ ಮಿಕ್ಸ್ ಆದ ನಂತರ ನಾವೊಂದು ಬಟ್ಟಲಿಗೆ ಎತ್ತಿಟ್ಟುಕೊಳ್ಳುವ. ಇದು ಬಿಸಿ ಇರುವಾಗಲೇ ನಾವೊಂದು ಬಟ್ಟಲನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡು ಈ ರೀತಿ ಉಂಡೆ ಕಟ್ಕೊಳ್ಬೇಕು. ಇದು ಬಿಸಿ ಇರುವಾಗಲೇ ಆಗಬೇಕು, ತಣ್ಣಗಾದರೆ ಇದು ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ಥರ ಚೆನ್ನಾಗಿ ತಿರುಗಿಸಿಕೊಂಡು ಈ ಥರ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಉಂಡೆ ಕಟ್ಕೊಳ್ಳಿ. ನೋಡಿ, ಈ ಥರ ಮಾಡಿದರೆ ಸಾಕು. ಇಲ್ಲದಿದ್ದರೆ ಈ ಬಟ್ಟಲು ಬೇಕಂತೆಲ್ಲ ಕೈಯ ಸಹಾಯದಿಂದ ಕೂಡ ಹೀಗೆ ಉಂಡೆ ಮಾಡ್ಬೋದು. ಇದು ಬಿಸಿ ಇರುವಾಗಲೇ ಆಗಬೇಕು. ನೋಡಿ, ಈ ಥರ ರಾಗಿ ಮುದ್ದೆ ತಯಾರಾಗಿದೆ. ನೋಡಿ, ಬಿಸಿ ಬಿಸಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ರಾಗಿ ಮುದ್ದೆ ತಯಾರಾಗಿದೆ. ಇದನ್ನು ಮಟನ್ ಕರಿ ಅಥವಾ ಚಿಕನ್ ಕರಿ ಅಥವಾ ಫಿಶ್ ಕರಿ ಜೊತೆ ಸರ್ವ್ ಮಾಡಿದರೆ ಸೂಪರ್ ಟೇಸ್ಟಾಗಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.